ಸೌಂದರ್ಯ ಲಹರಿಯ ಮೊದಲನೇ ಶ್ಲೋಕದ ಅರ್ಥ ಹಾಗೆ ಪುಟ್ಟದಾದಂತಹ ಕವನ. ಶಿವಶಕ್ತ್ಯಾ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ ಅತಸ್ತ್ವಾಮಾರಾಧ್ಯಾಂ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯಃ ಪ್ರಭವತಿ. ಶ್ಲೋಕದ ಅರ್ಥ ಈ ರೀತಿ ಇದೆ. ಶಿವ ಮಾತ್ರ ಸಮರ್ಥನಾಗುತ್ತಾನೆ. ಶಕ್ತಿಯೊಂದಿಗೆ ಈ ಜಗತ್ತಿನಲ್ಲಿ ಸೃಷ್ಟಿಯನ್ನು ಮಾಡಲು ಅವಳಿಲ್ಲದೆ ಅವನು ಒಂದು ಇಂಚು ಕೂಡ ಚಲಿಸಲು ಸಾಧ್ಯವಿಲ್ಲ. ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡದವನು ಅಥವಾ ನಿನ್ನ ಸ್ತುತಿಯನ್ನು ಹಾಡದವನು ನಿನ್ನನ್ನು ಪೂಜಿಸಲು ಹೇಗೆ ಯೋಗ್ಯನಾಗಬಹುದು? ಓ ನನ್ನ ದೇವತೆ, ತ್ರಿಮೂರ್ತಿಗಳಿಂದ ಪೂಜಿಸಲ್ಪಟ್ಟವಳು. ಶಿವನು ಮಾತ್ರ ಶಕ್ತಿಯುಳ್ಳವನು, ಆದರೆ ಆ ಶಕ್ತಿ ದೇವಿಯೊಂದಿಗೆ ಇರುವಾಗ ಮಾತ್ರ. ಅವನು ಈ ಜಗತ್ತನ್ನು ಸೃಷ್ಟಿಸಲು ಶಕ್ತಿಯ ಸಹಾಯವಿಲ್ಲದೆ ಅಸಾಧ್ಯ. ಒಂದು ಕ್ಷಣವೂ ಆಕೆಯ ಸಹಕಾರವಿಲ್ಲದೆ ಚಲಿಸಲು ಸಾಧ್ಯವಿಲ್ಲ. ದೇವಿಯ ಗುಣಗಳನ್ನು ಹಾಡದವನು ಅಥವಾ ಧರ್ಮಪರ ಕೆಲಸಗಳನ್ನು ಮಾಡದವನು ದೇವಿಯನ್ನು ಪೂಜಿಸಲು ಅರ್ಹನಾಗುವುದಿಲ್ಲ. ಈ ದೇವಿ ತ್ರಿಮೂರ್ತಿಗಳಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರ ಸಹ ಪೂಜಿಸಲ್ಪಡುವಳು. ಇಂಥವಳಿಗೆ ಭಕ್ತನು ತನ್ನ ಮನಸ್ಸು ಶುದ್ಧವಾಗಿದ್ದರೆ ಮಾತ್ರ ದೇವಿಯನ್ನ ಆರಾಧಿಸಲು ಯೋಗ್ಯರಾಗುತ್ತಾರೆ. ಶಿವನಿಗೆ ಶಕ್ತಿಯ ಬೆಂಬಲವೇ ಬಲ. ಅವಳಿಲ್ಲದೆ ಜಗ ಸೃಷ್ಟಿಯ ಸುಲಭವಿಲ್ಲ. ಒಂದು ಇಂಚು ಚಲನೆಗಾಗಲಾರನು. ಅವಳ ಅನುಗ್ರಹವಿಲ್ಲದಿದ್ದರೆ ಕನಸೂ ಇಲ್ಲನು. ಧರ್ಮ ಕರ್ಮವನ್ನು ಮಾಡದವನು, ತನ್ನ ಹೃದಯದಿಂದ ನಿನ್ನನ್ನು ನೆನೆಯದವನು ಸ್ತುತಿಗಾನವನ್ನು ನಿಂದಿಸುವ ಮಟ್ಟಿಗೆ ತೊರೆವನು. ಹೇಗೆ ನಿನ್ನ ಪಾದಾರ್ಚನೆಗೆ ಯೋಗ್ಯನಾಗುವನು? ತ್ರಿಮೂರ್ತಿಗಳು ನಿನ್ನನ್ನು ವಂದಿಸುವರು. ಓ ದಿವ್ಯಮಾತೆ, ಜಗದನಂಗರು ನಿನ್ನ ಪಾದ ಸೇವೆಯೇ ಪರಮ ಪವಿತ್ರ. ಅದು ದೊರೆಯಲಿ ಶುದ್ಧ ಮನಸ್ಸಿಗೆ.